ಜಗಮಂಗಲದ ಮಹಾಮಹಿಮ ಶಿವನ ಅದ್ಭುತವಾದಂತಹ ಶಿವರಾತ್ರಿಯನ್ನ ನಾಡಿನೆಲ್ಲೆಡೆ ಅತ್ಯಂತ ಶ್ರದ್ಧಾ ಭಕ್ತಿಗಳಿಂದ ಆಚರಿಸಲಾಯಿತು. ಉಡುಪಿಯ ಅತಿ ಪುರಾತನ ದೇಗುಲ ಎಂದೇ ಪ್ರಸಿದ್ಧಿ ಪಡೆದಿರುವ ಉಡುಪಿ ಅನಂತೇಶ್ವರ ದೇವಸ್ಥಾನದಲ್ಲಿ ಹಬ್ಬದ ವಾತಾವರಣ ಕಳೆಕಟ್ಟಿತ್ತು. ಅನಂತೇಶ್ವರ ದೇವರು ಹಾಗೂ ಚಂದ್ರಮೌಳೀಶ್ವರ ದೇವರ ದರ್ಶನಕ್ಕಾಗಿ ಭಕ್ತರು ಸರತಿ ಸಾಲಿನಲ್ಲಿ ನಿಂತಿದ್ರು. ಅನಂತೇಶ್ವರ ದೇವಸ್ಥಾನಕ್ಕೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಗಿತ್ತು. ರಜತ ಕವಚದಲ್ಲಿ ಅನಂತೇಶ್ವರ ದೇವರು ಭಕ್ತರಿಗೆ ದರ್ಶನವನ್ನ ನೀಡಿದರು. ರಾತ್ರಿ ಪೂರ್ತಿ ಜಾಗರಣೆ ಹಾಗೂ ರಥೋತ್ಸವ ನಡೆಯಿತು. ಇನ್ನು ಪುತ್ತಿಗೆ ಮಠದ ಪರ್ಯಾಯ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಅನಂತೇಶ್ವರನ ಸನ್ನಿಧಿಯಲ್ಲಿ ವಿಶೇಷ ಪೂಜೆಯನ್ನ ನೆರವೇರಿಸಿದರು.
ಶಿವ ಗಂಗಾಧರಾಯ ಹರ ಹರ ಭೋಲೆ ನಮಃ ಶಿವಾಯ. ಗಂಗಾಧರಾಯ ಶಿವ ಗಂಗಾ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹರ ಹರ ಭೋಲೆ ನಮಃ ಶಿವಾಯ. ಜಟಾಧರಾಯ ಶಿವ ಜಟಾಧರಾಯ ಹರ ಹರ ಭೋಲೆ ನಮಃ ಶಿವಾಯ. ಜಟಾಧರಾಯ ಶಿವ ಜಟಾಧರಾಯ ಹರ ಹರ ಭೋಲೆ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹರ ಹರ ಭೋಲೆ ನಮಃ ಶಿವಾಯ. ವಿಶ್ವೇಶ್ವರಾಯ ಶಿವ ವಿಶ್ವೇಶ್ವರಾಯ ಹರ ಹರ ಭೋಲೆ ನಮಃ ಶಿವಾಯ. ವಿಶ್ವೇಶ್ವರಾಯ ಶಿವ ವಿಶ್ವೇಶ್ವರಾಯ ಹರ ಹರ ಭೋಲೆ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ.
ಮಹಾಶಿವರಾತ್ರಿ ಅಂಗವಾಗಿ ಕರಾವಳಿ ಜಿಲ್ಲೆಯ ಬಹುತೇಕ ಶಿವ ದೇವಸ್ಥಾನಗಳಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಶಿವರಾತ್ರಿಯನ್ನು ಆಚರಿಸಲಾಯಿತು. ಸ್ತೋತ್ರಪಠಣ, ರುದ್ರಾಭಿಷೇಕ ಸೇರಿದಂತೆ ನಾನಾ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಪುರಾತನ ಜೀವ ದೇವಸ್ಥಾನವಾದ ಬಾರ್ಕೂರು ಪಂಚಲಿಂಗೇಶ್ವರ ದೇವಸ್ಥಾನ, ಬಾರ್ಕೂರು ಮಹಾಲಿಂಗೇಶ್ವರ ದೇವಸ್ಥಾನ, ಬಾರ್ಕೂರು ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಭಕ್ತರು ಬೆಳಗಿನಿಂದಲೇ ಪೂಜೆಯಲ್ಲಿ ಭಾಗಿಯಾಗಿದ್ದರು. ಕಚ್ಚೂರು ನಾಗೇಶ್ವರ ದೇವಸ್ಥಾನದಲ್ಲಿ ಬೆಳಗಿನಿಂದಲೇ ಭಜನೆ ಆರಂಭಗೊಂಡಿತ್ತು. ಡಾಕ್ಟರ್ ಸುಮಾವತಿ ಕರಾವಳಿ ದಂಪತಿಗಳಿಂದ 7 ಅಡಿ ಎತ್ತರದ 140 ಕೆಜಿ ತೂಕದ ಕಾಲುದೀಪವನ್ನು ದೇವಸ್ಥಾನಕ್ಕೆ ಕೊಡುಗೆಯಾಗಿ ನೀಡಲಾಯಿತು.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಕಾಡುಹೊಳೆ ಶ್ರೀ ಜಂಗಮೇಶ್ವರ ಮಠದಲ್ಲಿ ಶಿವರಾತ್ರಿ ಪ್ರಯುಕ್ತ ವಿಶೇಷ ಕ್ಷೀರಾಭಿಷೇಕ, ಪಂಚಾಮೃತಾಭಿಷೇಕ, ರುದ್ರಪಾರಾಯಣ, ಮಹಾಪೂಜೆ, ಅನ್ನಸಂತರ್ಪಣೆ ನಡೆಯಿತು. ಆಡಳಿತ ಮುಕ್ತೇಶ್ವರ ಚಿರಂಜಿತು ಅಜಿಲ ಯುವ ಸಹಕಾರದಲ್ಲಿ ಗುಡ್ಡಂಗಡಿ ರಾಘವೇಂದ್ರ ಭಟ್ ಇವರ ನೇತೃತ್ವದಲ್ಲಿ ವಿವಿಧ ಕಾರ್ಯಕ್ರಮಗಳು ನಡೆದವು.
ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ಇನ್ನು ಮಂಗಳೂರಿನ ಕದ್ರಿ ಮಂಜುನಾಥ ದೇವಸ್ಥಾನದಲ್ಲಿ ಸಂಭ್ರಮದ ಶಿವರಾತ್ರಿ. ಬೆಳಗಿನಿಂದಲೇ ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವರ ದರ್ಶನವನ್ನು ಪಡೆದರು. ಶಿವಲಿಂಗಕ್ಕೆ ಜಲಾಭಿಷೇಕ, ಬಿಲ್ವಪತ್ರೆ ಅರ್ಚನೆಯನ್ನು ಮಾಡಿದರು.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹಂ ಕರುಣಾಕರಲಿಂಗಂ.
ರಾವಣದರ್ಪವಿನಾಶನಲಿಂಗಂ ಲಿಂಗಂ. ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶ.
ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿದ್ಯಾಲಯ ಬಿಸಿ ರೋಡ್ ಶಾಖೆಯ ವತಿಯಿಂದ ಬಿಸಿ ರೋಡ್ನ ಮಿನಿ ವಿಧಾನಸೌಧದ ಕಚೇರಿ ಮುಂಭಾಗದಲ್ಲಿ ರಕ್ತೇಶ್ವರಿ ದೇವಸ್ಥಾನದ ಬಳಿ ಪ್ರಸಿದ್ಧ ದ್ವಾದಶ ಜ್ಯೋತಿರ್ಲಿಂಗ ಪ್ರದರ್ಶನಕ್ಕೆ ಚಾಲನೆ ನೀಡಲಾಯಿತು. ಶಿವರಾತ್ರಿ ಶುಭ ದಿನದಂದು ಬಿಸಿ ರೋಡ್ನಲ್ಲಿ ವಿಶೇಷ ಆಕರ್ಷಣೆಯಾಗಿ ಮೂಡಿಬಂದಿದ್ದು, ತಾಲೂಕಿನಲ್ಲಿ ಪ್ರಥಮ ಬಾರಿಗೆ ದ್ವಾದಶ ಜ್ಯೋತಿರ್ಲಿಂಗಗಳ ಪ್ರದರ್ಶನ ಹಮ್ಮಿಕೊಂಡು ಯಶಸ್ವಿಯಾಯಿತು.
भो शम्भो शिव शम्भो स्वयंभो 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 भो शम्भो शिव शम्भो स्वयंभो।
ಉಡುಪಿಯ ಕಡಲ ತೀರದ ಪ್ರವಾಸಿಗರಿಗೆ ಶಿವದರ್ಶನ ಮಾಡಿಸಲಾಯಿತು. ಕುಂದಾಪುರ ತಾಲೂಕಿನ ಕೋಟೇಶ್ವರದ ಕೋಡಿ ಬೀಚ್ನಲ್ಲಿ ಶಿವರಾತ್ರಿ ವಿಶೇಷ ಹಿನ್ನೆಲೆ ಮರಳ ಕಲಾಕೃತಿ ಎಲ್ಲರನ್ನ ಗಮನ ಸೆಳೆಯಿತು. ಬಿಲ್ಲಪತ್ರ ರುದ್ರಾಕ್ಷಿಯ ಮಾಲೆ ಸಹಿತವಾಗಿ ನಂದಿ ಹಾಗೂ ಹಾವನ್ನು ಒಳಗೊಂಡ ಶಿವಲಿಂಗವನ್ನ ಮರಳಿನಲ್ಲಿ ರಚಿಸಲಾಗಿದೆ. 12 ಅಡಿ ಅಗಲ, 4 ಅಡಿ ಎತ್ತರದ ಮರಳು ಶಿಲ್ಪದ ಕಲಾಕೃತಿಯನ್ನ 23 ಕಲಾಸಕ್ತ ವಿದ್ಯಾರ್ಥಿಗಳು ರಚನೆ ಮಾಡಿದರು. ಗುಡಿಯಲ್ಲಿ ಶಿವಲಿಂಗ ದರ್ಶನ ಎಂಬ ಕಾನ್ಸೆಪ್ಟ್ನಲ್ಲಿ ಈ ಮರಳು ಶಿಲ್ಪವನ್ನ ರಚನೆ ಮಾಡಲಾಯಿತು.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.